ಹಾಯ್, ಎಲ್ಲರಿಗೂ ನಮಸ್ಕಾರ. rcb ತಂಡದ ಬಗ್ಗೆ ಎಬಿಡಿ ವಿಲಿಯರ್ಸ್ ಕೊಟ್ಟರು ದೊಡ್ಡ ಹೇಳಿಕೆ. ಈ ಬಾರಿ ಫೈನಲ್ ತಲುಪಿದ್ದೇ ಆದಲ್ಲಿ ನಾನು rcb ತಂಡಕ್ಕೆ ಬರ್ತೀನಿ ಎಂದ ಎಬಿಡಿ ವಿಲಿಯರ್ಸ್. ಇದರ ಬಗ್ಗೆ ಸಂಪೂರ್ಣವಾದ ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಬಿಡಿ ವಿಲಿಯರ್ಸ್ ಅವರು ಏನೆಲ್ಲ ಮಾತನಾಡಿದರು, ನಮ್ಮ rcb ತಂಡದ ಫ್ಯಾನ್ಸ್ಗಳನ್ನು ಇವರು ಸದಾಕಾಲ ನೆನೀತಾನೆ ಇರ್ತಾರೆ. ಅದರಲ್ಲೂ rcb ತಂಡವನ್ನು ಇವರು ಸದಾಕಾಲ ಪ್ರೀತಿಸ್ತಾನೆ ಇರ್ತಾರೆ. ಇವರು ಏನೆಲ್ಲ ಮಾತನಾಡಿದರು ಎನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಎಬಿಡಿ ವಿಲಿಯರ್ಸ್ ಅವರ ಅಪ್ಪಟ ಅಭಿಮಾನಿಗಳಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡುವುದರ ಜೊತೆಗೆ ಎಬಿಡಿ ವಿಲಿಯರ್ಸ್ ಎಂದು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿನ್ನೆಯ ಪ್ರಮುಖ ಪಂದ್ಯ RCB versus Kolkata night Riders. ಈ ಒಂದು ಪಂದ್ಯ ಮಳೆಯಿಂದ ರದ್ದಾಗುವ ಮುಂಚೆನೆ rcb ತಂಡದ ಬಗ್ಗೆ ಎಬಿಡಿ ವಿಲಿಯರ್ಸ್ ಅವರು ದೊಡ್ಡ ಹೇಳಿಕೆಯನ್ನು ಕೊಟ್ಟಿದ್ದರು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದರು. ಆ ಒಂದು ವಿಡಿಯೋದಲ್ಲಿ ಎಬಿಡಿ ವಿಲಿಯರ್ಸ್ ಅವರು ಹೇಳಿದರು, ಈ ವರ್ಷ ಅಂದರೆ ಐಪಿಎಲ್ 2025ನಲ್ಲಿ rcb ತಂಡ ಫೈನಲ್ ತಲುಪಿದ್ದೇ ಆದಲ್ಲಿ ನಾನು rcb ತಂಡವನ್ನು ಚೇರ್ ಮಾಡೋದಕ್ಕೆ ಸ್ಟೇಡಿಯಂಗೆ ಬರ್ತೀನಿ, ಫೈನಲ್ ಪಂದ್ಯವನ್ನು ನೋಡೋದಕ್ಕೆ ನಾನು ಬರ್ತೀನಿ ಅನ್ನುವಂಥ ಮಾಹಿತಿಯನ್ನು ಎಬಿಡಿ ವಿಲಿಯರ್ಸ್ ಅವರು ಕೊಟ್ಟರು. ಇದರ ಜೊತೆಗೆ ಮಾತು ಮುಂದುವರಿಸಿದಂಥ ಎಬಿಡಿ ವಿಲಿಯರ್ಸ್ ಅವರು, rcb ತಂಡ ಗೆದ್ದಿರುವಂಥ ಐಪಿಎಲ್ ಕಪ್ಪನ್ನು ನಾನು viratkohli ಅವರ ಜೊತೆಗೆ ಎತ್ತಿ ಹಿಡಿಯೋದಕ್ಕಿಂತ ಬೇರೆಯ ಒಂದು ಖುಷಿ ಕ್ಷಣ ನನಗೆ ಇಲ್ಲ ಎನ್ನುವಂಥ ಮಾಹಿತಿಯನ್ನು ಅವರು ಹಂಚ್ಕೊಂಡ್ರು. ಎಬಿಡಿ ವಿಲಿಯರ್ಸ್ ಅವರು rcb ತಂಡವನ್ನು ಎಷ್ಟು ಪ್ರೀತಿಸ್ತಾರೆ, rcb ತಂಡದ ಅಭಿಮಾನಿಗಳನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತು. ಅವರು ನೀಡಿರುವಂಥ ಪ್ರತಿಯೊಂದು ಇಂಟರ್ವ್ಯೂನಲ್ಲೂ ಕೂಡ ಒಂದಲ್ಲ ಒಂದು ಇಂಟರ್ವ್ಯೂನಲ್ಲಿ ಅವರು rcb ತಂಡದ ಬಗ್ಗೆ ಅಥವಾ rcb ಫ್ಯಾನ್ಸ್ಗಳ ಬಗ್ಗೆ ಮಾತಾಡಿರ್ತಾರೆ. ಇದು ಎಬಿಡಿ ವಿಲಿಯರ್ಸ್ ಅವರು ಸದ್ಯಕ್ಕೆ ನಮ್ಮ rcb ತಂಡದ ಫ್ಯಾನ್ಸ್ಗಳಿಗೆ ಕೊಟ್ಟಿರುವಂಥ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ನಮ್ಮ rcb ತಂಡವು ಕೂಡ ಈ ವರ್ಷ ಫೈನಲ್ ಹಂತವನ್ನು ತಲುಪುವ ರೀತಿಯಲ್ಲಿ ಆಟವನ್ನು ಆಡ್ತಾ ಇದೆ. ಸದ್ಯಕ್ಕೆ ನಂಬರ್ 1 ಸ್ಥಾನದಲ್ಲಿ ಪಾಯಿಂಟ್ಸ್ ಟೇಬಲಲ್ಲಿ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಈ ವರ್ಷ ನಮ್ಮ rcb ತಂಡ ಫೈನಲ್ ಪಂದ್ಯಕ್ಕೆ ಪ್ರವೇಶವನ್ನು ಪಡೆದಿದ್ದೇ ಆದಲ್ಲಿ ಇಲ್ಲಿ viratkohli ಅವರ ಜೊತೆಗೆ ಎಬಿಡಿ ವಿಲಿಯರ್ಸ್ ಅವರನ್ನು ಕೂಡ ನಾವು ಸ್ಟೇಡಿಯಂನಲ್ಲಿ ನೋಡ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.